ನಮಸ್ಕಾರ ಸ್ನೇಹಿತರೆ, ರುಚಿ ಅಭಿರುಚಿ ಚಾನೆಲ್ಗೆ ಸ್ವಾಗತ. ನಾನು ವಾಣಿ. ನಾನಿವತ್ತು ನಿಮಗೆ ದಿಢೀರಂತ ಉಪ್ಪಿನಕಾಯಿ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದು ಹೆಚ್ಚು ಮಸಾಲೆಗಳೇನು ಬೇಕಾಗಿರಲ್ಲ ಇದಕ್ಕೆ. ಮೊದಲಿಗೆ ಒಂದು ಗಿಣಿ ಮಾವಿನಕಾಯಿ ತಗೊಳ್ತಾ ಇದ್ದೀನಿ. ಅದನ್ನು ಅರ್ಧಕ್ಕೆ ಕಟ್ ಮಾಡಿ ಅದರಲ್ಲಿರೋ ವಾಟೆನ ತಕ್ಕೊಳ್ಬೇಕು. ಮತ್ತು ಸಣ್ಣದಾಗಿ ಹೆಚ್ಕೊಬೇಕು ಅದನ್ನು. ಸಣ್ಣ ಪೀಸ್ ಇದ್ದಷ್ಟು ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ. ನಮ್ಮನೇಲಿ ಇದನ್ನು ಒಂದು ಕಾಯಿನ 3-4 ದಿವಸಕ್ಕೆ ಮುಗಿಸೇ ಬಿಡ್ತಾರೆ, ಅಷ್ಟು ಇಷ್ಟ ಆಗುತ್ತೆ ಎಲ್ಲರಿಗೂ. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ. ಈಗ 2 ಚಮಚದಷ್ಟು ಉಪ್ಪು, ನಿಮ್ಮ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಆಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನಂತರ ಇದನ್ನು ಒಂದು 5 ನಿಮಿಷ ಬಿಸಿಲಲ್ಲಿಟ್ಟರೆ ಬೇಗ ನೀರು ಬಿಟ್ಕೊಳ್ಳುತ್ತೆ. 5-5 ನಿಮಿಷ ಸಾಕಾಗತ್ತೆ. ಮತ್ತು ಈಗ ಇದಕ್ಕೆ 2 ಸ್ಪೂನು ಅಚ್ಚ ಖಾರದ ಪುಡಿ, ಖಾರ ನೋಡಿಕೊಂಡು ಹಾಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಬೇರೆ ಯಾವುದೇ ಮಸಾಲೆಗಳು ಬೇಕಾಗಿಲ್ಲ. ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದು 4-5 ಸ್ಪೂನು ಎಣ್ಣೆ. ಅದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು, ಇಂಗು, LG ಇಂಗು, ಮತ್ತು SSP ಇಂಗು ಸಣ್ಣ ಸ್ಯಾಚೆಟಲ್ಲಿ ಬರುತ್ತಲ್ಲ ಅದು ಕೂಡ ಹಾಕ್ತಾ ಇದ್ದೀನಿ. ಅದನ್ನು ಹಾಕೋದ್ರಿಂದ ನಿಮಗೆ ಇನ್ನೂ ವಾಸನೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬಾಯಲ್ಲಿ ನೀರು ಬರ್ತಾ ಇದೆ ನೋಡ್ತಾ ಇದ್ರೇನೆ. ವಾಸನೆ ಕೂಡ ಹಾಗೆ ಅಷ್ಟೇ ಚೆನ್ನಾಗಿದೆ. ಈಗ ಇದನ್ನು ನಾನು ಒಂದು ಪಿಂಗಾಣಿ ಜಾಡಿನಲ್ಲಿ ಅಥವಾ ಗ್ಲಾಸಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ.